ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ಸರ್ಕಾರದ ಕಡೆಯಿಂದ 2000 ರೂಪಾಯಿನ ಹಣ ಬಿಡುಗಡೆ ಮಾಡೋದಕ್ಕೆ ಒಂದು ದಿನಾಂಕನ ಫಿಕ್ಸ್ ಮಾಡಿದ್ದಾರೆ. 100% ಅದೇ ದಿನಾಂಕಕ್ಕೆ 2000 ರೂಪಾಯಿ ಬಿಡುಗಡೆ ಆಗುತ್ತೆ. ಯಾವ ದಿನಾಂಕ ಏನು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ತಿಳ್ಕೊಬೇಕು ಅಂತಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಬೇಕಾಗುತ್ತೆ. ಆ್ಯಂಡ್ ಇಷ್ಟೇ ಅಲ್ಲ, ಈಗ ಅನ್ನಭಾಗ್ಯ ಯೋಜನಾ ಅಡಿಯಲ್ಲಿ 10 kg ಅಕ್ಕಿನ ಕೊಡ್ತಾ ಇದ್ರಲ್ವ, ಇನ್ನು ಮುಂದೆ ಅಂದರೆ ಡಿಸೆಂಬರಿಂದ ನಾವು 10 kg ಅಕ್ಕಿನ ಕೊಡಲ್ಲ, 10 kg ಬದಲಾಗಿ 5 kg ಅಕ್ಕಿ, 5 kgಗೆ ಇಂದಿರಾ ಕಿಟ್ಟನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ತಿಳಿಸಿದಾರುವಂಥದ್ದು. ಸೊ ಇವಾಗ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಇವಾಗ ಒಂದು ಕಿಟ್ಟನ್ನ ಕೊಡ್ತೀವಿ ಅಂತಲೇ ಹೇಳಿದ್ದಾರೆ, ಒಂದು ಕಾರ್ಡಲ್ಲಿ ಇಬ್ಬರಿದ್ರೆ ಎಷ್ಟು ಕೊಡ್ತಾರೆ, 4 ಜನ ಇದ್ದರೆ ಎಷ್ಟು ಕೊಡ್ತಾರೆ, 5 ಜನಕ್ಕಿಂತ ಎಷ್ಟಿದೆ ಅಂತಂದರೆ ಯಾವ ಲೆಕ್ಕದಲ್ಲಿ ಕೊಡ್ತಾರೆ, ಹೆಂಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಡೌಟ್ ಇದೆ. ಅದ್ರ ಬಗ್ಗೆನೂ ಕೂಡ ತಿಳಿಸಿದ್ದಾರೆ. ಇಬ್ಬರಿದ್ರೆ ಎಷ್ಟು ಸಿಗುತ್ತೆ, 4 ಜನ ಇದ್ದರೆ ಎಷ್ಟು ಸಿಗುತ್ತೆ, 5 ಜನಕ್ಕಿಂತ ಹೆಚ್ಚಿದ್ರೆ ಎಷ್ಟು ಸಿಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಸರ್ಕಾರದಿಂದ ಕ್ಲಿಯರಾಗಿ ಇನ್ಫಾರ್ಮೇಷನ್ ಬಂದಿದೆ. ಸೊ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ 22ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. 22ನೇ ಕಂತಿನ ಹಣ ನಮಗಿನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ 22ನೇ ಕಂತಿನ ಹಣ ಇನ್ನೂ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ ತಿಳಿಸ್ಬಿಡ್ತೀನಿ. ಸೊ 22ನೇ ಕಂತಿನ ಹಣ ಇವಾಗ 3-4ನೇ ಹಂತದಲ್ಲೂ ಕೂಡ ಬಿಡುಗಡೆ ಆಗಿದೆ. ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ. ಆಲ್ಮೋಸ್ಟ್ ಒಂದು 80%ಗಿಂತ ಹೆಚ್ಚು ಜನರಿಗೆ 22ನೇ ಕಂತಿನ ಹಣ ಬಂದಿದೆ. ಇನ್ನೂ ಕೂಡ ಒಂದು 15ರಿಂದ 20% ಅಷ್ಟು ಜನಗಳಿಗೆ ಬರಬೇಕು. ಬಟ್ ಸರ್ಕಾರ ಯಾಕೆ ಈ ರೀತಿಯಾಗಿ ಡಿಲೇ ಮಾಡ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸರ್ಕಾರದ ಬಳಿ ಹಣ ಏನಾದರೂ ಇಲ್ವಾ? ಸೊ ಈ ರೀತಿ ಹಂತ ಹಂತವಾಗಿ ಬಿಡುಗಡೆ ಮಾಡೋದ್ರಿಂದ ಏನಾಗುತ್ತೆ, ಅವ್ರಿಗೂ ಕೂಡ ಹಣನ ಅಡ್ಜಸ್ಟ್ ಮಾಡೋದಕ್ಕೆ ಸ್ವಲ್ಪ ಕಾಲಾವಕಾಶ ಸಿಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಏನಾದರೂ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಡೌಟು ಖಂಡಿತವಾಗ್ಲೂ ಬರ್ತಾ ಇದೆ. ಇನ್ನೂ ಕೂಡ ಬರ್ತಾ ಇದೆ ಪ್ರತಿದಿನವೂ ಸ್ವಲ್ಪ ಸ್ವಲ್ಪ ಜನಕ್ಕೆ. ಬಹುಶಃ ಇನ್ನೂ ಒಂದು ಕಂತು ಬಿಡುಗಡೆ ಆದಮೇಲೆ 22ನೇ ಕಂತಿನ ಹಣ ಎಲ್ರಿಗೂ ಕೂಡ ಕ್ಲಿಯರ್ ಆಗುತ್ತೆ. ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಹಾಗೆ ಸಾಕಷ್ಟು ಜನ ನಮಗೆ ಒಂದು 3-4 ಕಂತಿಂದ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರಲ್ವಾ, ಅಂಥವ್ರು ಕೂಡ ನೀವು ನಿಮ್ಮ ಅಪ್ಲಿಕೇಶನ್ ಎಲ್ಲಿ ಹಾಕಿದ್ರಿ, ಕರ್ನಾಟಕವನ್ನು ಬೆಂಗಳೂರು ಒಂದು ಗ್ರಾಮವನ್ಗಳಿಗೆ ಹೋಗಿ ಯಾಕೆ ಬರ್ತಾ ಇಲ್ಲ, ನಿಮ್ಮ ರೇಷನ್ ಕಾರ್ಡ್ನ ತೊಗೊಂಡೋಗಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿಸಿ ನಿಮಗೆ ಹಣ ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ತಿಳಿಸ್ಕೊಡ್ತಾರೆ. ಆ ರೀತಿಯಾಗಿ ಪ್ರೊಸೆಸ್ನ ಕಂಟಿನ್ಯೂ ಮಾಡಿದರೆ ನಿಮ್ಗೆ ಇನ್ನು ಮುಂದೆ ಪ್ರತಿ ತಿಂಗಳು ಹಣ ಬರ್ತಾ ಹೋಗುತ್ತೆ. ಏನು ತೊಂದರೆ ಇಲ್ಲ ಅಂದರೆ ಬರುತ್ತೆ. ಅಥವಾ ನಿಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿದೆ ಅಂತಂದರೆ ನೀವು ಮತ್ತೆ ಹೊಸದಾಗಿ ಅರ್ಜಿನ ಹಾಕಬೇಕಾಗುತ್ತೆ, ಓಕೆನಾ. ಇನ್ನು ಈ ತಿಂಗಳಲ್ಲಿ 2000 ಹಣ ಬಿಡುಗಡೆ ಮಾಡೋದಕ್ಕೆ ಸರ್ಕಾರದಿಂದ ಒಂದು ದಿನಾಂಕನ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತೆ ಅಲ್ವಾ. ಯಾವ ಹಣ ಏನು ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ತುಂಬ ಜನ ವಿಡಿಯೋ ನೋಡಿದ ತಕ್ಷಣ ಅನ್ಕೊಂತಾರೆ ಗೃಹಲಕ್ಷ್ಮಿ ಯೋಜನಾ ಹಣ ಏನೋ 23ನೇ ಕಂತಿನ ಹಣ ಹೇಗೂ ಬಿಡುಗಡೆ ಮಾಡಬೇಕಲ್ವಾ, ಸೊ ಅದಕ್ಕೆ ಫಿಕ್ಸ್ ಮಾಡಿದ್ದಾರೆ ಅಂತ ತಿಳ್ಕೊತಾರೆ. ಗೃಹಲಕ್ಷ್ಮಿ ಯೋಜನಾ ಹಣ ಅಲ್ಲ, PM Kisan Yojana 21ನೇ ಕಂತಿನ ಹಣ ಬಿಡುಗಡೆ ಮಾಡೋದಕ್ಕೆ ಇವಾಗ ಕೇಂದ್ರ ಸರ್ಕಾರದಿಂದನೇ ಒಂದು ದಿನಾಂಕನ ಫಿಕ್ಸ್ ಮಾಡಿದ್ದಾರೆ. ಈಗ PM Kisan Yojana ಹಣ ನೀವು ನೋಡಿರ್ಬೋದು, ಒಂದು ಡೇಟ್ ಅಂತ ಫಿಕ್ಸ್ ಮಾಡಿದ್ದಾರೆ. 100% ಅದೇ ಡೇಟಿಗೆ ಪಕ್ಕಾ ಬಿಡುಗಡೆ ಮಾಡ್ತಾರೆ, ಡೌಟೇ ಇಲ್ಲ. ಸೊ ಇವಾಗ ಇದೇ ತಿಂಗಳು ನವೆಂಬರ್ 19ನೇ ತಾರೀಕು 21ನೇ ಕಂತಿನ ಹಣನ PM Kisan ಯೋಜನೆ 21ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಬಹುಶಃ ಬಿಡುಗಡೆ ಆಗಿದ್ದೇನೆ ಆಲ್ಮೋಸ್ಟ್ ಒಂದು 50% ಜನಗಳಿಗಿಂತ ಹೆಚ್ಚು ಜನರಿಗೆ ಜಮಾ ಆಗಿಬಿಡುತ್ತೆ ಒಂದೇ ದಿನದಲ್ಲಿ. ಒಂದು 2ರಿಂದ 3 ದಿನ ಅಷ್ಟೇ ಟೈಮನ್ನು ತಗೊಳುತ್ತೆ, ಕಂಪ್ಲೀಟಾಗಿ ಎಲ್ರಿಗೂ ಕೂಡ ಹಣ ಬಂದ್ಬಿಡುತ್ತೆ. ಹಾಗೆ ಮೊನ್ನೆ ಬಿಹಾರದಲ್ಲೂ ಕೂಡ ನರೇಂದ್ರ ಮೋದಿ ಅವರು ಭಾಷಣ ಮಾಡುವಾಗ ತಿಳಿಸಿದ್ರು, PM Kisan ಯೋಜನಾ ಹಣ ಏನಿದೆ ಅದನ್ನು 1,000 ಹೆಚ್ಚಿಗೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು, ಅಂದರೆ ಇನ್ನು ಮುಂದೆ 3,000 ಕೊಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಬಹುಶಃ ಇದೊಂದು ಕಂತು ಆದಮೇಲೆ ನೆಕ್ಸ್ಟ್ ಕಂತಿಂದ ನಿಮಗೆ ಸಿಗ್ಬೋದು ಅಂತ ಅನಿಸುತ್ತೆ. ಸೊ ವೆಯ್ಟ್ ಮಾಡಿ ನೋಡೋಣ, 22ನೇ ಕಂತಿನ ಹಣದಿಂದ PM Kisan ಯೋಜನಾ ಹಣ 3,000 ರೂಪಾಯಿ ಸಿಗುತ್ತಾ ಅಂತ ಹೇಳ್ಬಿಟ್ಟು. ಸೊ ಇವಾಗ ಕ್ಲಿಯರಾಗಿ ಗೊತ್ತಾಯಿತು ಅನ್ಕೋತೀನಿ. ಟೈಟಲು ತಮ್ಲೈನು ವೀಡಿಯೋ ಸ್ಟಾರ್ಟಿಂಗಲ್ಲಿ ನೋಡಿದ ತಕ್ಷಣ ಓ ಗೃಹಲಕ್ಷ್ಮಿ ಯೋಜನೆ ಹಣನೇ ಕೊಟ್ಬಿಡ್ತಾರೆ ಅಂದ್ಕೊಂಡಿರ್ತಾರೆ. ಸೊ ಅದಕ್ಕೆ ಹೇಳೋದು ವೀಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು. ಓಕೆನಾ, ಇವಾಗ ಕ್ಲಿಯರಾಗಿ ಗೊತ್ತಾಯಿತು. ಇನ್ನು ಮುಂದಿನ ತಿಂಗಳಿಂದ ಅಂದರೆ ಡಿಸೆಂಬರಿಂದ ಆಹಾರ ಕಿಟ್ಟನ್ನು ಕೊಡ್ತೀವಿ, ಇಂದಿರಾ ಕಿಟ್ಟನ್ನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು KH Muniyappa sir ಅವರೇ ಪತ್ರಿಕಾಗೋಷ್ಠಿನ ಮಾಡಿದಾರಲ್ವಾ. ಸೊ ತುಂಬ ಜನರಿಗೆ ಡೌಟ್ ಏನಪ್ಪ ಅಂತಂದರೆ, ಇವಾಗ ಒಂದು ರೇಷನ್ ಕಾರ್ಡಲ್ಲಿ ಇಬ್ಬರು ಇರ್ತಾರೆ, 3 ಜನ ಇರ್ತಾರೆ, 4 ಜನ ಇರ್ತಾರೆ, ಅವ್ರು ಹೆಂಗೆ ಕೊಡ್ತಾರೆ? ಇಬ್ಬರು ಇರೋರ್ಗೂ ಅಷ್ಟೇ ಕೊಡ್ತಾರಾ, 4 ಜನ ಇರೋರ್ಗೂ ಅಷ್ಟೇ ಕೊಡ್ತಾರಾ, 5 ಜನ ಇರೋರ್ಗೂ ಅಷ್ಟೇ ಕೊಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಡೌಟ್ ಇರುತ್ತಲ್ವಾ. ಸೊ ಇವಾಗ ಏನಾದರೂ ಇಬ್ಬರು ಇದ್ದೀರಾ, ಒಂದು ಕಾರ್ಡಲ್ಲಿ ಇಬ್ಬರು 3 ಜನ ಇದ್ದಾರೆ ಅಂತಂದರೆ ನಿಮಗೆ ಎಲ್ಲ ಅರ್ಧ ಅರ್ಧ kg ಸಿಗುತ್ತಂತೆ. ಅರ್ಧ ಲೀಟ್ರ್ ಎಣ್ಣೆ, ಅರ್ಧ kg ಉಪ್ಪು, ಅರ್ಧ kg ಸಕ್ಕರೆ, ಅರ್ಧ kg ತೊಗರಿಬೇಳೆ, ಅರ್ಧ kg ಹೆಸರುಕಾಳು. ಸೊ ಈ ಥರ ಅರ್ಧ ಅರ್ಧ kg ಸಿಗುತ್ತಂತೆ. ನೀವು 3 ಜನಕ್ಕಿಂತ ಹೆಚ್ಚು ಅಂದರೆ 4 ಜನ ಇದ್ದೀರಾ ಅಂತಂದರೆ ನಿಮಗೆ ಎಲ್ಲ 1-1 kg, 4 ಜನ 5 ಜನ ಇದ್ದೀರಾ ಅಂದರೆ 1-1 kg ಸಿಗುತ್ತಂತೆ. 5 ಜನಕ್ಕಿಂತ ಹೆಚ್ಚು ಜನ ಅಂದರೆ 6 ಜನ 7 ಜನ ಹಿಂಗಿದ್ದೀರಾ ಅಂತಂದರೆ ಎಲ್ಲ 1.5 kg 1.5 kg ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಇವಾಗ ಕ್ಲಿಯರಾಗಿ ಗೊತ್ತಾಯ್ತು ಅನ್ಕೊತೀನಿ. 3 ಜನ ಇದ್ದು ಇವಾಗ ಒಬ್ಬರು ಇಬ್ಬರು 3 ಜನ ಇದ್ದರೆ ಅರ್ಧ ಅರ್ಧ kg ಸಿಗುತ್ತೆ. 4 5 ಜನ ಇದ್ರಿ ಅಂತಂದರೆ 1-1 kg ಸಿಗುತ್ತೆ. ಅಥವಾ 5 ಜನಕ್ಕಿಂತ ಹೆಚ್ಚು 6 ಜನ 7 ಜನ ಇದ್ದೀರಾ ಅಂತಂದರೆ 1.5 1.5 kg ಸಿಗುತ್ತೆ. ಡಿಸೆಂಬರಿಂದನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಬಹುಶಃ ಇನ್ನೊಂದು 15 ದಿನ ಬಂದರೆ ಈ ತಿಂಗಳು ಕೂಡ ಮುಗ್ದೋಯ್ತು, ಇನ್ನೊಂದು 15 ದಿನದಲ್ಲಿ ಬಹುಶಃ ಸಿಗುತ್ತೆ ಅಂತ ಅಂದ್ಕೊತೀನಿ. ಅವಾಗ ಸಿಕ್ಕ ಮೇಲೆ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ, ಏನೆಲ್ಲ ಕೊಡ್ತಾ ಇದ್ದಾರೆ, ಎಷ್ಟೆಷ್ಟು ಜನಕ್ಕೆ ಎಷ್ಟು ಜನಕ್ಕೆ ಎಷ್ಟು ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರು ಕೊಟ್ಟಾದ್ಮೇಲೆ ಕನ್ಫರ್ಮ್ ಆಗಿದೆ. ಬಟ್ ಇವಾಗ ತಿಳಿಸಿದ್ದಾರೆ ಇಷ್ಟಿಷ್ಟನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಕೊಟ್ಟಾದಮೇಲೆ ಇನ್ನೂ ಕ್ಲಿಯರಾಗಿ ಕನ್ಫರ್ಮ್ ಆಗುತ್ತೆ. ಹಾಗೆ ಒಳ್ಳೆ ಗುಣಮಟ್ಟದ ಕೊಡ್ತಾ ಇದ್ದಾರಾ, ಒಳ್ಳೆ ಗುಣಮಟ್ಟದಲ್ಲಿ ಆಹಾರ ಪದಾರ್ಥಗಳನ್ನ, ಅಥವಾ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಹೇಳ್ಬಿಟ್ಟು ಅವಾಗ ಬಂದಾದ್ಮೇಲೆ ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ಮಾಹಿತಿ ಇಷ್ಟೇ, ಕ್ಲಿಯರಾಗಿ ಗೊತ್ತಾಯಿತು ಅಂದ್ಕೊತೀನಿ. ತುಂಬ ಕಡಿಮೆ ಟೈಮಲ್ಲೇ ತುಂಬ ಕ್ಲಿಯರಾಗಿ ತಿಳಿಸಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.